ನಮಸ್ಕಾರ ಸರ್.
ಹ್ಮ್.
ಸರ್, ದ್ಯಾಮಣ್ಣ ಬಡಿಗೇರ್ ಅಂತ ಹೇಳಿ ಮಾತಾಡ್ತಿದ್ದೀನಿ.
ಹ್ಮ್.
ನಾನು ಮೂಲತಃ ಕೊಪ್ಪಳದವನು ನಾನು.
ಹ್ಮ್.
Ahoratra ಅವರೇ, ನಾನು ಬೆಂಗಳೂರಿಗೆ ಬಂದು 41 ವರ್ಷ ಆಗ್ತಾ ಇದೆ. ನಾನು ಫಸ್ಟ್ ಕಾರ್ಪೆಂಟ್ರಿ ಕೆಲಸ ಮಾಡ್ತಾ ಇದ್ದೆ.
ಹ್ಮ್.
ಇವಾಗ ಸ್ವಲ್ಪ ಆರೋಗ್ಯ ಸ್ವಲ್ಪ BP sugar ಬಂದು ಸ್ವಲ್ಪ ಬಿಟ್ಟಿದ್ದೀನಿ. ಮಗ ಕೆಲಸ ಮಾಡ್ತಾ ಇದ್ದಾನೆ, ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀನಿ. ನನಗೆ ಒಂದು ಸ್ವಂತ ಮನೆ ಕಟ್ಟಬೇಕು ಅಂತ ಹೇಳಿ ನಾನು ಬಹಳ ವಿಚಾರ ಮಾಡ್ತಾ ಇದ್ದೀನಿ. ಇವರಿಗೆ ಆಗ್ತಾ ಇಲ್ಲ, ಒಂದು ಜಾಗ ಕೂಡ ಆಗ್ತಾ ಇಲ್ಲ. ಅದು ಏನಂತ ನನಗೆ ಗೊತ್ತಾಗ್ತಾ ಇಲ್ಲ.
ಏನಕ್ಕಪ್ಪಿ ಸ್ವಂತ ಮನೆ?
ಏನ್ ಸುದ್ದಿ?
ಸ್ವಂತ ಮನೆ ಏನಕ್ಕೆ?
<laughs> ಈ ಎಲ್ಲರೂ ಬಂದು ಬೆಂಗಳೂರಲ್ಲಿ ಇರ್ತಾರಲ್ಲ, ಏನ್ ನಿಮ್ ಸ್ವಂತ ಮನೆ ಆಗಿಲ್ವಾ, ಸ್ವಂತ ಮನೆ ಆಗಿಲ್ವಾ ಅಂತ ಕೇಳ್ತಾ ಇದ್ದಾರೆ. ಬಂದ್ ಇಷ್ಟು ವರ್ಷ ಆಯ್ತು. ಒಂದು ಪುಣ್ಯ ನನ್
ದೇವರು ಕೊಟ್ಟ ಸ್ವಂತ ಮನೆನೇ ಹಾಳು ಮಾಡ್ಕೊಂಡಿದ್ಯಾ?
<laughs> ಎಲ್ಲಿ ಹಾಳು ಮಾಡ್ಕೊಂತೀನಿ ಅವ್ರ ಹತ್ರ ಅವ್ರೆ?
ಮನೆ ಮನಸ್ಸಿನಿಂದ ಬಂದ ಹೆಸರು ಮನೆ. ಮನಸ್ಸಿನ ಮನೆ ಮನುಷ್ಯ, ಮನುಷ್ಯನ ಮನೆ ನೀನ್ ಹೇಳೋ ಮನೆ ಅದು ನಿಲಯ. ನಿಲಯ ಅಂದ್ರೆ ಲಯವಿಲ್ಲದ್ದು ಅಂತ, ನಾಶವಾಗದ್ದು ಅಂತ. ಆ ನೀನು ದೇವರು ಕೊಟ್ಟಿರೋ ಆ ಸ್ವಂತ ಮನೆಯಾದ ನಿನ್ನ ದೇಹ, ಅದನ್ನೇ ನೀನು BP sugar ತಗೊಂಡು ಹಾಳು ಮಾಡ್ಕೊಂಡಿದೀಯ. ಇನ್ನು ಸ್ವಂತ ಮನೆ ಹುಚ್ಚು ಬೇರೆ. ಆ ನಿನಗೆ ಬುದ್ಧಿ ಇದ್ದಿದ್ರೆ ಹಿಂಗ ಆಗ್ತಿರ್ಲಿಲ್ಲ. ಯಾರೋ ಕೇಳ್ತಾರೆ ಅಂತ ನಾಳೆ ಇನ್ನೊಬ್ರು ಕೇಳ್ತಾರೆ, ಏನಪ್ಪಾ ನಿನಗೆ BP sugar ಬಂದಿದೆ, ಅವಾಗ ಅವಮಾನ ಆಗಲ್ಲ ನಿಂಗೆ. ಸ್ವಂತ ಮನೆ ಇಲ್ಲ ಅಂದ್ರೆ ಅವಮಾನ ಆಗೋಗುತ್ತೆ. ಆಕ್ಚುಲಿ ನಿನ್ನ ಜೀವನ ಎಲ್ಲ ಹಿಂಗೆ ಹಾಳು ಮಾಡ್ಕೊಂಡೆ ನೀನು. ದುಡಿಮೆ ದುಡಿಮೆ ಏನೋ ಮಾಡ್ದೆ, ದುಡಿದಿದ್ದಿಲ್ಲ, ಬರೀ ಊಟ ತಿಂಡಿ ಎಲ್ಲಾ ಬಿಟ್ಟು ದುಡ್ದೆ. ಕಡೆಗೆ ನಿನ್ ದೇವರು ಕೊಟ್ಟಿರೋ ಸ್ವಂತ ಮನೆನ ಕೆಡುವುದೆ, ಹಾಳು ಮಾಡ್ಕೊಂಡು BP sugar ಮಾಡ್ಕೊಂಡೆ. ಇವಾಗ ಸ್ವಂತ ಮನೆ ಬೇಕಂತೆ. ನಾನ್ ನಿನಗ್ ಸ್ವಂತ ಮನೆ ಯಾವಾಗ ಆಗತ್ತೆ ಅಂತ ಹೇಳ್ತೀನಿ. ಟೋಟಲ್ ಬೆಂಗಳೂರಲ್ಲಿ ಅದ್ ಎಷ್ಟು ಮನೆಗೆ ಹೋಗ್ತೀಯೋ ಗೊತ್ತಿಲ್ಲ. ಯಾರ ಮನೇಲಿ ತೊಂದ್ರೆ ಇಲ್ಲ ಅಂತ ಹೇಳು, ಇವ್ರು ಸ್ವಂತ ಮನೆ ಕಟ್ಟಿದ್ದಾರೆ, ಇವ್ರಿಗೆ ತೊಂದ್ರೆ ಇಲ್ಲ, ಇವ್ರು ಎಲ್ಲ ಪರ್ಫೆಕ್ಟ್ ಆಗಿದ್ದಾರೆ, ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಸಾಲ ಇಲ್ಲ, ಇಷ್ಟಿದ್ದಾರೆ, ಸ್ವಂತ ಮನೆ ಇದೆ ಅನ್ನೋರ್ನ ತೋರ್ಸು. ಆವಾಗ ನಿನಗೆ ಸ್ವಂತ ಮನೆ ಯಾವಾಗ ಆಗತ್ತೆ ಅಂತ ಹೇಳ್ತೀನಿ.
ಅಂದ್ರೆ ನಮ್ಗ ಬೆಂಗಳೂರಲ್ಲಿ ಇಲ್ಲಂತ ಕಾಣಿಸುತ್ತೆ ಭೂಮಿ ತಾಯಿ ಗುಣ.
ಬೆಂಗಳೂರಲ್ಲ ಕತ್ತೆ, ನೀನ್ ನೋಡು, ಅದೊಪ್ಕೋತ ಕಪಾಳ ಕೊಡಿತೀನಿ. ಏನ್ ಅನ್ಕೊಂಡಿದ್ಯಾ ನೀನು ನನ್ನ? ಒಂದು ಅರ್ಥ ಮಾಡ್ಕೋತಾ ಇಲ್ಲ ಹೇಳೋದು. ಇನ್ನೂ ಆ ದೊಡ್ಡ ರೋಗ ಹೋಗ್ತಾ ಇಲ್ಲ ನಿಮ್ಗೆ. ಸ್ವಂತ ಮನೆ, ಸ್ವಂತ ಮನೆ, ಸ್ವಂತ ಮನೆ, ಈ ರೋಗದಿಂದಾನೇ ನಿಮ್ಗೆಲ್ಲ ರೋಗಗಳು ಬಂದಿರೋದು. ಅದು ಬರೋದಿದ್ರೆ ಬರತ್ತೆ, ಹೋಗೋದಿದ್ರೆ ಹೋಗತ್ತೆ. ಅದಕ್ಕೋಸ್ಕರ ಸಾಲಗಳು ಮಾಡೋದು, ಇನ್ನಷ್ಟು ರೋಗಗಳು ತಗೊಳ್ಳೋದು. ನಿಮ್ಮಗಳಿಂದ ಸ್ವಂತ ಹಾಸ್ಪಿಟ್ಲ್ ಇಲ್ದೇ ಇರೋರೆಲ್ಲ ಕೋಟಿಗಟ್ಲೆ ದುಡಿತಾ ಇದಾರೆ. ಸ್ವಂತ ಆಫೀಸ್ ಇಲ್ಲದೆ ಬಾಡಿಗೆ ಆಫೀಸುಗಳಲ್ಲಿ ಬದುಕೋ ಬ್ಯಾಂಕುಗಳು ನಿಮ್ಮಿಂದ ಕೋಟಿಗಟ್ಲೆ ಲೂಟ್ ಮಾಡ್ಕೊಂಡು ಹೋಗ್ತಾ ಇದೆ. ನಿಮ್ಮ ಸ್ವಂತ ಮನೆ ರೋಗಗಳಿಂದ ಪೂರಾ ವಿದೇಶಿಗರು ಬಂದು ನಮ್ಮನ್ನ ಆಳ್ತಾ ಇದ್ದಾರೆ. ಇನ್ನೂ ಸ್ವಂತ ಮನೆ, ಸ್ವಂತ ಮನೆ, ಅದರಲ್ಲೊಂದು ಬಾಡಿಗೆ ಕೊಡೋಣ, ಬಾಡಿಗೆ ಬರ್ತಾ ಇರುತ್ತೆ, ಬಾಡಿಗೆ ಬರ್ತಾ ಇದ್ರೆ ನಮ್ ಜೀವನ ನಡೆದೋಗ್ತಾ ಇರುತ್ತೆ, ಬಾಡಿಗೆ ಮಾಡೋ ಕೆಲ್ಸನೇ ಇಲ್ಲ. ಈ ರೀತಿ ಕನಸುಗಳು ಕಟ್ಕೊಂಡು ಬಾಡಿಗೆಗೆ ಬಂದವರು ಏನೋ ಜಗಳ ಆಡ್ಕೊಂಡು ಅತ್ತೆ ಸೊಸೆ ಯಾರೋ ನೇಣು ಬಿಗಿದ್ಕೊಂಡು ಸತ್ರೆ ದೆವ್ವದ ಮನೆ ಆಗೋಗುತ್ತದೆ, ಸ್ವಂತ ಮನೆ ಆಗಲ್ಲ. ಏನ್ ಬುದ್ಧಿ ನಿಮ್ಮಂತವ್ರಿಗೆ ಹೇಳಿ ಹೇಳಿ ಸಾಕಾಗಿದೆ ನನಗೆ.
ಇಲ್ಲಿ
ಬರೋದಿದ್ರೆ ಬರತ್ತೆ, ಇರೋ ದೇಹನ್ ಕಾಪಾಡ್ಕೊಳ್ಳೋ ಕತ್ತೆ.
ಆಯ್ತು ಆಯ್ತು, ನಿಮ್ಮ ಆಶೀರ್ವಾದ.
ದೇಹ ಎಷ್ಟ್ ಚೆನ್ನಾಗಿದೆ ಇವತ್ತಿಗೂ ನೀನು ತಿಂಡಿ ತೀರ್ಥ ಕರೆಕ್ಟ್ ಆಗಿ ತಗೊಂಡು ಅನ್ನ ಜಾಸ್ತಿ ತಿನ್ನೋದು ಬಿಟ್ಬಿಟ್ರೆ ಇವಾಗ್ಲೂ ಬಂದಿರೋ ಶುಗರ್ ಹೊಟ್ಟೋಗುತ್ತೆ, ಬಿಪಿನೂ ಹೊಟ್ಟೋಗುತ್ತೆ.
ಸರಿ.
ಎಲ್ಲ ಅದನ್ ಮಾಡೋದ್ ಬಿಟ್ಟು ಸ್ವಂತ ಮನೆ ಸ್ವಂತ ಮನೆ ಅಂತೆ ಮಗನ ಮೇಲೆ ಇನ್ನಷ್ಟು ಸಾಲದ ಹೊರೆ ಹೊರಸೋದಕ್ಕೆ ಅವನು ಈಗ್ಲೇ ಬಡಗಿ ಮಾಡ್ಕೊಂಡು ಪಾಪ ಕಷ್ಟ ಪಡ್ತಾ ಇದ್ದಾನೆ ನಿಮ್ಮನ್ ಸಾಕೋಕೆ. ಅವನ್ ಮೇಲೆ ಇನ್ನಷ್ಟು ಭಾರ, ಯಾವನೋ ಅವನ್ ಯಾರೋ ಬಂಧು ಬಳಗಾನಂತೆ ಅವನ್ ಕೇಳ್ತಾನೆ ನಿನಗೆ ಸ್ವಂತ ಮನೆ ಇಲ್ಲ ಅಂತೇಳಿ ನಿನ್ ಮಗನ್ ಮೇಲೆ ಗೋರೆ ಕಟ್ತೀಯನಾ?
ಇಲ್ಲ, ಮಗನ ಮೇಲೆ ಏನು ಭಾರ ಹಾಕಿಲ್ಲ Ahoratra.
ಇವಾಗ ಸ್ವಂತ ಮನೆ ಎಲ್ಲಿಂದ ಕಟ್ತೀಯ? ಮಗನ್ ಮೇಲೆ ಭಾರ ಹಾಕೋದ್ ನೀನು.
ಇಲ್ಲ ಇಲ್ಲ, ಹಾಕಲ್ಲ ಹಾಕಲ್ಲ.
ಮತ್ತೆ ಏನ್ ಮತ್ತೆ ಇಷ್ಟೆಲ್ಲ ಕತೆ ಹೇಳಿದ್ರು ರಾಮಾಯಣದಲ್ಲಿ, ಪೂರಾ ರಾಮಾಯಣ ಹೇಳಿದ್ರು ರಾಮನ್ಗೂ ಸೀತೆಗೂ ಏನ್ ಸಂಬಂಧ ಅಂತ ಕೇಳೋ ಅಂತವ್ರು ನೀವು.
ನಾನು ಯಾಕಂದ್ರೆ ಎಲ್ಲರೂ
ಇಷ್ಟೆಲ್ಲ ಆದ್ರೂ ನಮ್ಮ ಹಣೆಯಲ್ಲಿ ಬರ್ದಿಲ್ಲ ಅಂತೆ. ಹಣೆಯಲ್ಲಿ ಯಾಕೆ ಬರ್ದಿಲ್ಲ? ಲೇ, ನಿನ್ನ ಕಣ್ಣು ಮುಂದೆನೆ ನಿನ್ನ ಮಗ ಕಷ್ಟಪಟ್ಟು ಸ್ವಂತ ಮನೆ ಕಟ್ಟದೇ ಇದ್ರೆ ಅವಾಗ ಕೇಳು, ಅದನ್ನ ಆಸೆ ಪಡೋದು ಬಿಟ್ಬಿಡು.
ಆಯ್ತು ಆಯ್ತು Ahoratra ಆಯ್ತು.
ನಿನ್ನ ಮಗನಿಗೆ ಕೋಟಿಗಟ್ಲೆ ಕೆಲಸ ಸಿಗುತ್ತೆ, ಅವನು ಇಂಡಸ್ಟ್ರಿ ಆಗ್ತಾನೆ, ಒಳ್ಳೆ ಮಿಷನರಿ ಆಗ್ತಾನೆ, ಎಲ್ಲಾ ಮಾಡ್ತಾನೆ. ಅವನ್ ಕೆಲ್ಸ ಚೆನ್ನಾಗ್ ಸಿಗ್ಲಿ ಭಗವಂತ ಅಂತ ಕೇಳ್ಕೊಂಡು ಅವ್ನ್ಗೆ ಒಳ್ಳೆ ಗೈಡ್ ಮಾಡೋದು ಬಿಟ್ಬಿಟ್ಟು ಸ್ವಂತ ಮನೆ ಅಂತ ಬಾಡಿಗೆ ಮನೇಲಿ ಏನ್ ಪ್ರಾಣ ಹೋಗುತ್ತೆನಾ?
ಏನಿಲ್ಲ ಸಂಜೆ ಆರಾಮ Ahoratra ಅವ್ರೆ, ಇದೇ ಒಂದೇ ಮನೆಯಲ್ಲಿ ಬೆಂಗಳೂರು ಬಂದಾಗಿದ್ದ.
ಇನ್ನೊಂದ್ಸಲ ಯಾವನಾದ್ರೂ ಸ್ವಂತ ಮನೆ ಇದೆಯಾ ಅಂತ ಕೇಳಿದ್ರೆ ನಿನಗಿದೆಯೇನಾ ಅಂತ ಕೇಳು, ಸಾಲ ಎಷ್ಟಿದೆ ಅಂತ ಕೇಳು.
ಆಯ್ತು ಆಯ್ತು
ಅದ್ ನಿಂದಲ್ಲ ಸ್ವಂತ ಮನೆ, ಅದು ಬ್ಯಾಂಕ್ ಅವ್ರದ್ದು ಅಂತ ಹೇಳು. ಅವನ್ಗೆ ಅವಂದೇ ನೆಟ್ಟಗಿರೋದಿಲ್ಲ. ನನ್ ಪ್ರಾಣ ತಿಂತೀರಾ ಬೆಳಗ್ ಬೆಳಗ್ಗೆ?
ಇಲ್ಲ Ahoratra ಅಲ್ಲ, ಬೆಂಗಳೂರಲ್ಲಿದ್ರೆ ನಾನು ನೆಮ್ಮದಿಯಾಗಿದ್ದೀನಿ, ಬಾಡಿಗೆ ಮನೆಗಿದ್ರು ನೆಮ್ಮದಿ.
ಇನ್ನೊಂದ್ಸಲ ನೀನ ಸ್ವಂತ ಮನೆ ಆಸೆ ಬಿಟ್ಬಿಡು, ದೇವ್ರ ಮುಂದೆ ಹೇಳಿ ಸಾರಿ ಹೇಳು, ನಾನ್ ಚೆನ್ನಾಗಿಟ್ಟಿದ್ಯಾ ದೇವ್ರೆ, ಸಂತೋಷವಾಗಿದ್ದೀನಿ.
ಆಯ್ತು
ಸ್ವಂತ ಮನೆಗಳದ್ದು ಒಂದೊಂದ್ ಕಡೆ ಕರ್ಕೊಂಡೋಗ್ತೀನಿ ನೋಡು, ನನ್ ಹಿಂದೆ ನೀನು ಹಂಗೆ ಕಾಲ್ ಹಿಡ್ಕೊಂಡ್ಬಿಡ್ತೀಯ, ತಪ್ಪಾಯ್ತು ಅಂತ.
ಅವ್ರ ಹತ್ರ ನಾನು ನಿಮ್ಮ ಮುಂದೆ ಬಂದು ಸೇವೆ ಮಾಡೋಕೆ ತುಂಬಾ ಆಸೆ ಇದೆ.
ಏಯ್
ನಿಮ್ಮದು ಮತ್ತೆ ಆ ಇವ್ರದ್ದು ಮೈಸೂರು ಮೇಷ್ಟ್ರದ್ದು ನನ್ನ ಮಾತು
ಬಿಡಲೇ, ನನಗೆ ಇವೆಲ್ಲ ಹೊಗಳಿಕೆಗಳು ಅಭಿಮಾನಿಗಳು ನನಗ್ ಬಿಟ್ಬಿಡಪ್ಪ, ನನಗೆ ಬೇಡ, ನನ್ನಂತವ್ರನ್ನ ದ್ವೇಷ ಮಾಡಿ ನೀವು ದೂರ ಇರಿ.
ಇಲ್ಲ, ನಾನು ತುಂಬಾ ಕಡೆ ಕೇಳ್ತಾ ನಿಜ. ಆ ಗುರುಗಳನ್ನ ನಿಮ್ಮನ್ನ ನೋಡಕ್ ಆಗುತ್ತೆ ಇಲ್ಲ ಗೊತ್ತಿಲ್ಲ, ಅವ್ರನ್ನಾದ್ರೂ ನೋಡಿ ಹೋಗ್ಬೇಕು ಅನ್ಸ್ತಾ ಇದೆ ನನಗೆ. ಆ ಮೇಷ್ಟ್ರನ್ನೇ, ನೀವು ಮೈಸೂರು ಮೇಷ್ಟ್ರನ್ನೇ, ಆ ಹಳೆ Kannada ನೀವು ಮಾತಾಡ್ತಿರಲ್ಲ ನೀವು,
ಅದು ಆ ದೇವ್ರಂತ ಮನುಷ್ಯ ಅವರು.
ನಿಜವಾಗ್ಲೂ ಅವ್ರ ಮಾತನ್ನು ಕೇಳ್ತಾ ಇದ್ರೆ ನನ್ನ ಜೀವನದಾಗ ಏನು ಬೇಡ ಅನ್ಸ್ಬಿಡ್ತಾರೆ ನನಗೆ.
ಆಯ್ತು, ಇಡು ಫೋನ್.
ಇವಾಗ ಇಲ್ಲ ಇಲ್ಲ ಅವ್ರ ಹತ್ರ ಇನ್ನೂ ಒಂದೇ ಒಂದು ಮಾತಾಡ್ತಿದ್ದೆ. ಇವಾಗ ತರ ಮತ್ತೆ ನೋಡಿದೆ ನಾನು, ಬೆಳಗಾವಿ ಯಾರು ಇಂಜಿನಿಯರ್ ಅಂತ ಹೇಳಿದ್ರಲ್ಲ ಅವರು, ಅವ್ರ ಮಾತುಗಳು ನಿಮ್ಗೆ ಕೇಳಿದೆ, ನೀವು ಹಳೆ ಸ್ನೇಹಿತರು ನೀವು ಹಂಚಿಕೊಂಡ್ರಲ್ಲ, ನನಗೆ ಎಷ್ಟು ಆನಂದ ಆಯ್ತಂದ್ರೆ ನಾನು ಅದೇ ತರ ಕೇಳಿ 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 ಆ ಜೀವನವನ್ನು ಕಳೀತಾ ಇದ್ದೇನೆ ನಾನು. ನನಗೆ ಊಟಕ್ಕೆ ಏನ್ ಕೊರತೆ ಇಲ್ಲ, ದೇವರು ಇಟ್ಟಿದ್ದಾನೆ ಮೂರು ಹೊತ್ತು, ಒಳ್ಳೆ ಶ್ರೀಮತಿಯನ್ನು ಕೊಟ್ಟಿದ್ದಾನೆ ಭಗವಂತ. ಹೀಗಾಗಿ ನಾನು ನೆಮ್ಮದಿಯಾಗಿ ಇದ್ದೀನಿ, ಇಲ್ಲ ಅಂತಲ್ಲ, ಏನೋ ನನ್ನ ಮಾತು ತಪ್ಪಾಗಿದೆ.
ಅದೇ ನೆಮ್ಮದಿಯಾಗಿದ್ರೆ ನೆಮ್ಮದಿ ಇಲ್ದಂಗ್ ಮಾಡ್ಕೋತಾ ಇದೆ. ಫಸ್ಟ್ ದೇಹದ ಕಡೆ ಧ್ಯಾನ ಕೊಡು. ಮಗ ದುಡಿತಾ ಇದ್ದಾನಲ್ಲ, ದಿನ ಬೆಳಗ್ಗೆ ಹೇಳೋದು, ಎಷ್ಟು ತಿನ್ನಬೇಕು, ತಿಂದಿದ್ ಸಾಕು ಇಷ್ಟು ದಿವಸ, ಕಡಿಮೆ ತಿನ್ನೋದು, ಸ್ವಲ್ಪ ವ್ಯಾಯಾಮ, ದೇಹದ ಕಡೆ ಗಮನ ಕೊಡೋದು, ನಿದ್ದೆ, ದಿನಕ್ಕೆ 8 ಗಂಟೆ ನಿದ್ದೆ, ಇವೆಲ್ಲ ನೋಡ್ಕೊಂಡು ನಿನ್ ಮಗನ್ ಕಣ್ ಮುಂದೆ ಸಂತೋಷವಾಗಿರೋದ್ ನೋಡು.
ಹ್ಮ್ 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 ಸರಿ ಸರಿ ಸರಿ. ಇನ್ನೊಂದು ಮಾತು ಹೇಳ ಸ್ವಾಮೀಜಿ ಅವರೇ, ಅವ್ರ ಹತ್ರ
ಏ ಬೇಡಲೇ, ಆಸೆಗೊಂದ್ ಮಿತಿ ಬೇಕು, ಸಾಕಪ್ಪ.
ಇದು ನಿಮ್ದು ಆಶೀರ್ವಾದ ನಮ್ಗೆ ಸದಾ ಇರ್ಲಿ, ಭಗವಂತ ನನ್ನ ಮಗನ ಮ್ಯಾಗ ಆಶೀರ್ವಾದ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ಇಲ್ಲಿಂದನೇ ತಮ್ಮ ಪಾದವನ್ನು ಮುಟ್ಟಿ ನಮಸ್ಕರಿಸ್ತೀನಿ. ಅವರ ಹತ್ರ
ನಿನ್ನ ಪಾದ ಮುಟ್ತೀನಿ, ನಿಮ್ಮ ಅಪ್ಪನ ಪಾದ ಮುಟ್ತೀನಿ, ಇಡಲೇ.
ಬೇಡ ಬೇಡ ಬೇಡ. ನಮಸ್ಕಾರ.